Good morning. ಹಾಂ, ಏನು ಇಬ್ಬನಿ ಬಿದ್ದಿದೆ ಗೊತ್ತಾ? ಹಾಂ, ಇಬ್ಬನಿ ಅಂದರೆ ಆ ಥರ ಇಬ್ಬನಿ ಬಿದ್ದಿದೆ. ಬಾಗಿಲು ತೆಗೆದೆ ಎಲ್ಲ ಸೀದಾ ಒಳಗೆ ಬರ್ತಾ ಇದೆ ಇಬ್ಬನಿ ಪೂರ್ತಿ. ನಾನೇ ಆ ಪಾಟಿಗೆ ನೀರು ನಿಂತು ಬಿಟ್ಟಿತ್ತು, ಯಾಕೋ ಗೊತ್ತಿಲ್ಲ. ಅದಕ್ಕೊಂದು ಹೋಲ್ ಹೊಡಿಬೇಕ್ರಿ. ಏನಪ್ಪ ಗೊತ್ತಿಲ್ಲ, 2 ದಿನ ನೀರು ಹಾಕಿದ್ದೀನಿ, ನೀರು ನಿಂತಿತ್ತು. ಒಂದಿನ ಎಲ್ಲ ಬಸ್ತು ಹೋಗಿತ್ತು. ಅದು ಯಾಕೋ ಗಿಡ ಅಷ್ಟು ಚೆನ್ನಾಗೇ ಆಗಿಲ್ಲ. ನಿನ್ನೆ ಸಿಂಬ ಅದನ್ನೊಂಚೂರು ಹಾಳು ಮಾಡಿಬಿಟ್ಟು ಏನಿದೆ ಅದನ್ನು. ಹಾಗಾಗಿ 5:30ಗೆ ಎದ್ದೆ, ಸುಮಾರು ಕೆಲಸ ಎಲ್ಲ ಆಯಿತು, ಪಾತ್ರೆ ಎಲ್ಲ ತೆಗೆದು ಎಲ್ಲ ಆಯಿತು. ಕಾಯಿ ಇರಲಿಲ್ಲ, ಹಾಗಾಗಿ ಕಾಯಿ ಸುಲ್ಕೊಡಿ ಅಂದೆ. ಅವರು ಕಾಯಿ ಸುಲ್ಕೊಟ್ರು. ಕಟ್ಟೆ ಮೇಲೆ ಕೂರಾಕ್ ಬೇಡ ನಮ್ಮ ಸಿಂಬ. ಅವ್ರ ಜೊತೆಗೆ ಎದ್ದು ಬಂದಿದ್ದಾನೆ ಇವತ್ತು. ನಂದೇನಾಗಿದೆ, ಮೊಬೈಲ್ ಕೇಬಲು ಹಾಳಾಗ್ಬಿಟ್ಟಿದೆ. ಕಾರಲ್ಲಿ ಒಂದು ಕೇಬಲ್ ಇತ್ತಾ, ಅದನ್ನು ತರೋದಕ್ಕೆ ಅಂತ ಬಂದಿದ್ದಾರೆ. ಇವ್ನು ನನ್ನನ್ನು ಎಬ್ಸಕ್ಕೆ ಬಂದಿದ್ದಾನೆ ಮೇಲ್ಗಡೆಗೆ. ಈಗ ಬಂದ ಹೊರಗೆ. ಹೋಗ್ತೀಯಾ? ಹ್ಞೂ. ಬಿಸ್ಕೆಟು ಖಾಲಿಯಾಗಿದೆ ಅವನದು. ಬಿಸ್ಕೆಟು ತರಬೇಕು, ಇವತ್ತು ಖಾಲಿ ಆಯ್ತಂತೆ. ನನಗೂ ಇವತ್ತು ಯಾಕೋ ಗೊತ್ತಿಲ್ಲ, ಹಶು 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 ಅನ್ನಿಸ್ತಾ ಇತ್ತು ಬೆಳಗ್ಗೆ ಎದ್ದಾಗಿಂದನೇ. ರಾತ್ರಿ ಮೊಸರನ್ನ ಮಾಡ್ಕೊಂಡಿದ್ವ, ಸ್ವಲ್ಪ ಸ್ವಲ್ಪ ಮೊಸರನ್ನ ತಿಂದ್ವಿ. ಏನು ತಿಂಡಿ ಇರಲಿಲ್ಲ ಅಂತ ಹೇಳಿ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡೆ. ಆಮೇಲೆ ಬೇಡ ಬಿಡು, ಸಿಂಬಂಗೆ ಅನ್ನ ಮಾಡಿದ್ನ, ಬಿಸಿ ಅನ್ನ ಇತ್ತು, ಮೊಸರನ್ನ ಮಾಡು ಅಂದರು. ಹಾಂ, ಹಾಲಿಲ್ಲ. ಹಾಂ, ಈಗ ನಂಗೆ ಎಷ್ಟಿದೆ ಅಷ್ಟು ಮಾತ್ರ ಇದೆ. ಅವನಿಗೂ ಹಸಿವಾಗಿದೆ ನೋಡಿ, ಬೆಳಗ್ಗೆ ಪಾತ್ರೆ ನೆಕ್ತಾ ಇದ್ದಾನೆ. ತಿಂಡಿ ಬಂದು ಇವತ್ತು ಕಡುಬು, ಆಮೇಲೆ ಬದನೆಕಾಯಿ ಬಜ್ಜಿ, ಸ್ವಲ್ಪ ಕಾಯಿ ಚಟ್ನಿ ಮಾಡ್ತೀನಿ. ಕಾಯಿ ಇರಲಿಲ್ಲ, ಹಂಗೆ ಕಾಯಿ ಒಡೆದು ಕೊಟ್ಟರು, ಸುಲಿದು ಒಡೆದು ಕೊಟ್ಟರು. ನೀರು ಹಿಡಿದ್ರಾ?
ಇರಲೇ ಇಲ್ಲ. ಸಣ್ಣ ಕಾಯಿ ಸುಲ್ದಿದ್ದೀರ, ಅದೊಳ್ಳೆ ಬೂರೆಕಾಯಿ ಇದ್ದಂಗೆ ಐತಿ. ಇಷ್ಟೇ ದೊಡ್ಡ ಐದು ಕಾಯಿ. ನಂಗೆ ದೊಡ್ಡವು ಎರಡು ಕಾಯಿ ಸುಲ್ಕೊಂಡು ಅಡ್ಕೊಬಿಟ್ರೆ ಒಂದು ವಾರಕ್ಕೆ ಆಗಿಬಿಡುತ್ತೆ ತುರಿದಿಟ್ಕೊಂಡ್ರೆ. ನಾವು ಪದೇ ಪದೇ ಮೆಟ್ಕತೆ ಹೂಡೋದಿಲ್ಲ. ಹ್ಞೂ ಹಾಂ ಹ್ಞೂ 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 ಹಾಂ. ದಿನ ಪದೇ ಪದೇ ಯಾರು ಇದು ಮಾಡ್ತಾರೆ? ನಮಗೆ ಕಾಯಿ ಅಂತೂ ಜಾಸ್ತಿ ಬೇಕಾ ಕಾಯಿ ಚಟ್ನಿಗೆ, ಸಾಂಬಾರಿಗೆ, ಎಲ್ಲದಕ್ಕೂ. ಸಾಂಬಾರು ಅನ್ನೋದಕ್ಕೂ ಈಗ ಸಾಂಬಾರು ಏನು ಮಾಡೋದು ಅಂತ. ಸೊಪ್ಪಿದೆ, ಮೆಂತ್ಯ ಸೊಪ್ಪು, ಇದ್ರ ಸೊಪ್ಪಿದೆ. ಸೊಪ್ಪಿನ ಸಾರು ಮಾಡಲಾ? ಸೊಪ್ಪಿನ ಸಾರೇ ಮಾಡ್ತೀನಿ. ಕುತ್ಕ, ಮೈ ಮೇಲೆ ಕೂರೋದಿಲ್ಲ ನೋಡು. ನೀ ಕೂಸ ತೊಡೆ ಮೇಲೆ ಕೂರ್ಸ್ಕೊಂಡು ತಿರ್ಕೊಳಕ್ಕೆ ನಡಿ. ಹೊರಗಡೆ ಕ್ಲೀನ್ ಮಾಡ್ತಾ ಇಲ್ಲ. ಅಮ್ಮ ಹೇಳ, ನಾ ಮಾತಾಡಿದ್ರು ಕೇಳಲ್ಲ.
Hello friends, good morning. ಇವತ್ತು ತುಂಬ ಹೊರಗಡೆ ಇಬ್ಬನಿ ಬೀಳ್ತಾಯಿತ್ತು, ಚಳಿ ಕೂಡ ಚೆನ್ನಾಗೇ ಇತ್ತು. ಹಾಗೆ ಕಾಯಿ ಕೂಡ ಒಡೆದು ಕೊಟ್ಟಿದ್ರಲ್ಲ, ಕಾಯಿ ಕೂಡ ತುರಿಬೇಕು. ಇವರು ಕೂಡ ಊರಿಗೆ ಬೇಗ ಹೋದರು. ಈಗ ಕೊನೆ ಕೊಯ್ಲು ಶುರುವಾಗಿರೋದ್ರಿಂದ ಸ್ವಲ್ಪ ಏನಾದರೂ ಕೆಲಸ ಇರುತ್ತಲ್ವ, ಹಾಗಾಗಿ ಬೇಗ ಊರಿಗೆ ಹೋಗ್ತಾರೆ. ಇವತ್ತು ತಿಂಡಿ ಬಂದು ಎಲೆಗಡುಬು ಮಾಡೋಣ ಅಂತ ಇದ್ದೀನಿ. ನೆನ್ನೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಬದನೆಕಾಯಿ ಇತ್ತು, ಅದರದ್ದು ಬಜ್ಜಿ ಮಾಡ್ತೀನಿ. ಹಾಗೆ ಸ್ವಲ್ಪ ನಾನು ಕಾಯಿ ಚಟ್ನಿ ಮಾಡ್ಕೊತೀನಿ. ನಾನು ಬದನೆಕಾಯಿ ಏನೂ ಅಷ್ಟು ತಿಂತಾ ಇಲ್ಲ, ತಿನ್ನೋದ್ರಲ್ಲಿ ಸ್ವಲ್ಪ ಪ್ರಮಾಣ ಕಡಿಮೆ ಮಾಡಿದ್ದೀನಿ ಅಷ್ಟೇ. ಪೂರ್ತಿ ಬಿಡೋಕ್ಕೂ ನನಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಹಾಗಾಗಿ ನಾನು ಆದಷ್ಟು ಅಂದರೆ ನೀವೆಲ್ಲ ಹೇಳಿದ್ದೀರಲ್ವ, ಆ ಥರದ್ರಲ್ಲಿ ಕಮ್ಮಿನೇ ಮಾಡ್ತಾ ಇದ್ದೀನಿ. ನನಗೆ ಅಲರ್ಜಿಗೆ ನನಗೆ ಒಬ್ಬರು ಕಮೆಂಟ್ ಹಾಕಿದರು, ಆಯುರ್ವೇದಿಕ್ಕಲ್ಲಿ ಟೆಸ್ಟ್ ಮಾಡಿ ಕ್ಲೀನಾಗಿ ಔಷಧಿನ ಕೊಡ್ತಾರೆ ಅಂತ. ನಾನು ಫಸ್ಟು ಆಯುರ್ವೇದಿಕ್ ಅಥವಾ ಹೋಮಿಯೋಪತಿನ ಎರಡರೊಳಗೆ ಒಂದು ಮಾಡ್ತಾ ಇದ್ದೆ. ಕಷಾಯ ಎಲ್ಲ ಕೊಡ್ತಾರೆ ನೋಡಿ ತುಂಬ, ಅದೇನೋ ಕದಿರಾರಿಷ್ಟ ಅದೇನೋ ಆ ಥರದ್ದೇನೋ ಬಾಟಲ್ಗಳು ಕೊಡ್ತಾರೆ. ಕೇರಳದಿಂದ ಬರುತ್ತೆ, ಕಪ್ಪು ಕಪ್ಪು ಇರುತ್ತೆ ಆ ಬಾಟಲ್ಗಳು, ಅದರಲ್ಲಿ ಬರುತ್ತೆ. ಆದರೆ ಅದನ್ನು ಕುಡಿಯೋಕೆ ಆಗೋದೇ ಇಲ್ಲ. ಒಂದು 2-3 ಬಾಟ್ಲು ಖಾಲಿ ಮಾಡಿದೆ ನಾನು. ಅದರಲ್ಲಿ ನಂಗೆ ಅಂಥ ಏನು ಡಿಫ್ರೆನ್ಸ್ ಅಂತ ಕಂಡಿಲ್ಲ. ಹಾಗಾಗಿ ಮತ್ತು ನಂಗೆ ಆ ಕುಡಿಯೋದು ಕೂಡ ತುಂಬ ಕಷ್ಟ ಆಗಿತ್ತು. ಅಂದರೆ ರಕ್ತ ಶುದ್ಧಿ ಮಾಡೋದಕ್ಕೆ ಕೊಡ್ತಾರೆ ಅದನ್ನು. ಹೋಮಿಯೋಪತಿನೇ ಅನಿಸುತ್ತೆ, ನಾನು ತೊಗೊಂಡಿದ್ದೆ. ಅದ್ರದ್ದು ವಿಡಿಯೋ ಕೂಡ ನಾನು ಶೇರ್ ಮಾಡಿದೆ ಒಂದು 2-3 ವರ್ಷದ ಹಿಂದೆ ಒಂದು ಡಾಕ್ಟ್ರ್ ಹತ್ರ ಶಿವಮೊಗ್ಗದಲ್ಲಿ. ಆಮೇಲೆ ಆ ಡಾಕ್ಟ್ರು ನನಗೆ ಕರೆಕ್ಟಾಗಿ ಸಿಗ್ತಾ ಇರಲಿಲ್ಲ. ಅವರ ಅಸಿಸ್ಟೆಂಟ್ಗಳು ಮೆಡಿಸಿನ್ ಕೊಡ್ತಾಯಿದ್ರು, ಅಂದರೆ ಫೋನ್ ಮಾಡಿ ಡಾಕ್ಟ್ರಿಗೆ ಕೇಳಿ ಕೊಡ್ತಾಯಿದ್ರು. ನಂಗೆ ಯಾಕೋ ಅದು ಅಷ್ಟು ಇಷ್ಟ ಆಗಲಿಲ್ಲ. ಈಗ ಡಾಕ್ಟ್ರು ಕೊಡೋದಕ್ಕೂ ಅಸಿಸ್ಟೆಂಟ್ ಕೊಡೋದಕ್ಕೂ ವ್ಯತ್ಯಾಸ ಇರುತ್ತೆ ಅಲ್ವಾ, ಹಾಗಾಗಿ ನಾನು ಅಲ್ಲಿಗೆ ಹೋಗೋದನ್ನು ಬಿಟ್ಟೆ. ಅದಕ್ಕೆ ನಮ್ಮ ಮನೆಯವ್ರು ಫಸ್ಟು ಹೇಳ್ತಾ ಇರೋದು, ನೀನು ಕರೆಕ್ಟಾಗಿ ಮೆಡಿಸಿನ್ ತೊಗೊತೀನಿ ಅಥವಾ ಡಾಕ್ಟ್ರ್ ಹತ್ರ ಕರೆಕ್ಟಾಗಿ ಹೋಗ್ತೀನಿ ಅನ್ನೋದಿದ್ದರೆ ಮಾತ್ರ ನೀನು ಡಾಕ್ಟ್ರ್ ಹತ್ರ ಹೋಗು, ಇಲ್ಲ ಅಂದರೆ ಆ ಥರ ಅರ್ಧಂಬರ್ಧ ಮಾಡೋದಿದ್ದರೆ ನಾನು ಕರ್ಕೊಂಡೇ ಹೋಗಲ್ಲ ಅಂತ ಹೇಳಿದ್ದಾರೆ. ನಮ್ಮನೆಯವ್ರು ಹೆದರ್ಸಿದ್ದಕ್ಕೂ ಅರ್ಧ ನಾನು ಕರೆಕ್ಟಾಗಿ ಈಗ ಹೋಗ್ತಾ ಇದ್ದೀನಿ. ಅಂದರೆ ಏನು ಅವ್ರು ಹೇಳ್ದಷ್ಟು ಈಗ ಮಾತ್ರೆ ಮುಗಿದ ತಕ್ಷಣ ಏನು ನಾನು ಹೋಗ್ತಾ ಇಲ್ಲ.
ಆದರೂ ಸ್ವಲ್ಪ ಕರೆಕ್ಟಾಗಿ ಫಾಲೋ ಮಾಡ್ತಾ ಇದ್ದೀನಿ. ಹಾಗಾಗಿನೇ ನನಗೆ ರಿಸಲ್ಟ್ ಕೂಡ ಚೆನ್ನಾಗಿಯೇ ಬರ್ತಾ ಇದೆ. ನಾನು ಮೊನ್ನೆ ವೀಡಿಯೋದಲ್ಲಿ ಹಾಕಿದ್ದೆ ಅಲ್ವಾ, ನನ್ನ ಹೆಲ್ತ್ ಅಪ್ಡೇಟ್ ಹೇಗಿದೆ ಅಂತ ಕೊಟ್ಟಾಗ ನನಗೆ ಅವರು ಕಮೆಂಟ್ ಹಾಕಿದರು. ಹಾಗಾಗಿ ನೋಡ್ತೀನಿ, ಇದನ್ನು ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ಆ ಥರದ್ದು ಯಾರು ಡಾಕ್ಟ್ರು ನನಗೆ ಕರೆಕ್ಟಾಗಿ ಸಿಕ್ಕರೆ ತೋರಿಸ್ಕೊಳ್ಳೋದಕ್ಕೂ ಟ್ರೈ ಕೂಡ ಮಾಡ್ತೀನಿ. ಹಾಗೆ ನಮ್ಮ ಊರಲ್ಲಿ ಕೂಡ ಒಬ್ಬರು ಡಾಕ್ಟ್ರು ನಂಗೆ ಹೇಳಿದರು, ಅದೇನೋ ಎಣ್ಣೆ ಎಲ್ಲ ಹಾಕಿ ಮಸಾಜ್ ಎಲ್ಲ ಮಾಡ್ತಾರಲ್ಲ, BMS ಮಾಡಿದ್ದಾರೆ ಡಾಕ್ಟ್ರು ಹೇಳಿದರು. ನನಗೆ ಅಷ್ಟು ಅಲ್ಲಿ ಹೋಗಿ ಇದ್ದು 15 ದಿನ ಎಲ್ಲ ಅಷ್ಟು ದಿನ ನನಗಿದ್ದು ಟ್ರೀಟ್ಮೆಂಟ್ ತೊಗೊಳಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಅಲ್ಲಿಗೆ ಹೋಗಲಿಲ್ಲ. ಈಗ ಇಂಗ್ಲೀಷ್ ಮೆಡಿಸಿನೇ ಮಾಡ್ತಾಯಿದ್ದೀನಿ. ಇದರಲ್ಲಿ ನನಗೆ ರಿಸಲ್ಟ್ ಕೂಡ ಬೇಗ ಚೆನ್ನಾಗಿ ಸಿಗ್ತಾಯಿದೆ. ಮತ್ತು ತುಂಬ ಅವರು ಡಾಕ್ಟ್ರು ಮಾತ್ರೆ ಗೀತ್ರೆ ಅಷ್ಟೊಂದು ಕೊಡ್ತಾ ಇಲ್ಲ. ಹಾಗಾಗಿ ನನಗೂ ಕೂಡ ಅದೊಂಥರ ಇಷ್ಟ ಆಗ್ತಾ ಇದೆ. ನಾನು ಸ್ವಲ್ಪ ಮಾತ್ರೆ ತಿನ್ನೋದು, ಔಷಧಿ ಕುಡಿಯೋದು ಸ್ವಲ್ಪ ಕಮ್ಮಿ ಮಾಡೋದು ನಾನು. ಹಾಗಾಗಿ ನಮ್ಮ ಮನೆಯವರು ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ನೀನು ಕ್ಲೀನಾಗಿ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಮಾತ್ರೆ ಗೀತ್ರೆ ತಿನ್ನೋದಿದ್ದರೆ ಮಾತ್ರ ನಾನು ಕರ್ಕೊಂಡು ಹೋಗ್ತೀನಿ ಅಂತ. ಹಾಗಾಗಿನೇ ನಾನು ಮಾಡ್ತಾಯಿದ್ದೀನಿ. ನನಗೂ ಈ ಸಲ ತುಂಬ ರಗಳೆ ಆಗಿತ್ತು. ಹಾಗಾಗಿ ಬಿಡಿ ಆ ವಿಷಯ ಸಾಕು ಈಗ. ಅದು ಕಮೆಂಟ್ ಓದಿದೆ, ಎಡಿಟಿಂಗ್ ಮಾಡಬೇಕಿದ್ರೆ ನೆನಪಾಯಿತು, ಹಾಗಾಗಿ ಹೇಳ್ತಾ ಇದ್ದೀನಿ. ಕಡುಬಿನ ಹಿಟ್ಟು ಕೂಡ ತುಂಬ ಹುಳಿ ಏನು ಬಂದಿರಲಿಲ್ಲ. ತುಂಬ ಚಳಿ ಇದ್ದಾಗ ಹುಳಿ ಬರೋದಿಲ್ಲ. ಹುಳಿ ಬಂದಾಗ ಏನಾಗುತ್ತೆ ಅಂದರೆ ಕಡುಬು ಸ್ವಲ್ಪ ನೀರಾಗುತ್ತೆ. ಆದರೆ ಇವತ್ತು ಸ್ವಲ್ಪ ತೆಳುವಾಗಿತ್ತು ಕಡುಬಿನ ಹಿಟ್ಟು. ಇನ್ನೊಂಚೂರು ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ. ರಾತ್ರಿಯೇ ನಾನು ಹುಳಿ ಬರಲ್ಲ ಅಂತ ಉಪ್ಪನ್ನ ಹಾಕಿದ್ದೆ. ಹಾಗೆಯೇ ಕಡುಬಿಗೆ ರವೆ ಹೊಡೆದಿದ್ದೆ ಅಲ್ಲ, ಅದರಲ್ಲಿ ಸ್ವಲ್ಪ ರವೆ ಉಳಿದಿತ್ತು. ಹಾಗಾಗಿ ಅದನ್ನು ನಾನು ಹುರಿದು ಉಪ್ಪಿಟ್ಟಿನ ರವೆಗೆ ಸೇರಿಸ್ಕೊಂಡ್ಬಿಡ್ತೀನಿ. ಅಂದರೆ ಅದನ್ನು ಸ್ವಲ್ಪ ಸಾಣಿಸಿದೆ, ಕೆಳಗಡೆ ಹಿಟ್ಟಿದ್ದರೆ ಸೀದೋಗ್ಬಿಡುತ್ತೆ. ಹಾಗಾಗಿ ಅದನ್ನು ಸಾಣಿಸಿ ಆ ರವೆನ ಸಣ್ಣ ಉರಿ ಮಾಡಿ ಇಟ್ಟಿದ್ದೀನಿ. ಹಾಗೆಯೇ ಕಾಯಿ ಕೂಡ ಖಾಲಿಯಾಗಿತ್ತಲ್ವ, ಅದನ್ನು ಕೂಡ ಇವಾಗ ತುರಿತಾ ಇದ್ದೀನಿ.
ಕಡುಬಿಗೆ ಬಾಳೆಲೆ ತಂದಿದ್ದರು, ಅದು ತುಂಬ ಒಂಥರ ಒಡಿತಾ ಇತ್ತು. ಬಾಡಿಸಿದ್ರು ಕೂಡ ಸ್ವಲ್ಪ ಒಡಿತಾ ಇತ್ತು. ಆಮೇಲೆ ನಾನು ನಮ್ಮನೆಯಲ್ಲೇ ಹಿಂದ್ಗಡೆ ಬಾಳೆಲೆ ಹಾಕ್ಕೊಂಡಿದ್ದೀನಲ್ವ, ಅದರಲ್ಲಿ ಒಂದಷ್ಟು ಬಾಳೆಲೆನ ತೊಗೊಂಡು ಬಂದೆ. ಕೆಲಸದವ್ರು ಕೊಯ್ದಿದ್ದು ಅನ್ಸುತ್ತೆ, ಅವರು ಕೊಟ್ಟೆ ಬಾಳೆಲೆ ಎಲ್ಲ ಕೊಯ್ತಾರಲ್ವ, ಸ್ವಲ್ಪ ಆ ಥರ ಉದ್ದುದ್ದ ಕೊಯ್ದು ಬಿಟ್ಟಿದ್ರು. ಈ ಎಲೆಗಡುಬಿಗೆ ಅಷ್ಟು ಉದ್ದುದ್ದ ಬಾಳೆಲೆ ಏನು ಬೇಡ ಆಗಿತ್ತು. ಕಡುಬಿಗೆ ಅಂದ ತಕ್ಷಣ ಪಾಪ ಅವ್ರು ಆ ಥರ ಕೊಯ್ದು ಕಳಿಸಿದ್ದಾರೆ. ಬಾಳೆಲೆನ ನಾನು ಯಾವಾಗಲೂ ಹಿಂದಿನ ದಿನವೇ ಬಾಡಿಸಿ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೆ. ನಿನ್ನೆ ಯಾಕೋ ಗೊತ್ತಿಲ್ಲ ಮರ್ತೋಗ್ಬಿಟ್ಟಿದೆ ಅನಿಸುತ್ತೆ, ಹಾಗಾಗಿ ಹಾಗೇ ಇತ್ತು. ಇವಾಗ ಬೆಳಗ್ಗೆ ಬಾಡಿಸ್ತಾ ಇದ್ದೀನಿ. ಹಾಗೆಯೇ ಆ ಕಡೆ ನಾನು ಟೀನು ಕೂಡ ಮಾಡ್ಕೊತಾ ಇದ್ದೀನಿ. ಒಂದೊಂದು ದಿನ ಬೆಳಗ್ಗೆ ನಾನು ಬಿಗ್ ಬಾಸ್ ನೋಡ್ತಾ ಕೆಲಸನ ಮಾಡ್ಕೊತೀನಿ. ನನಗೆ ಬಿಗ್ ಬಾಸ್ ಯಾವಾಗಲೂ ಇಷ್ಟ ಆಗೋದು, ಈ ಸಲನೂ ಇಷ್ಟ ಇದೆ. ಆದರೆ ಈ ಸಲ ಬಿಗ್ ಬಾಸಲ್ಲಿ ಬರೀ ಏನೂ ಇಲ್ಲ ಅನಿಸ್ತಾ ಇದೆ, ಬರೀ ಜಗಳ ಒಂದು ಬಿಟ್ಟರೆ.
ಒಂದೇನಾದ್ರು ಟಾಸ್ಕ್ ಕೊಟ್ಟರೆ ಕೂಡ ಅದರಲ್ಲೂ ಬರೀ ಜಗಳ ಮಾಡ್ತಿರ್ತಾರೆ. ಆದರೂ ಏನೋ ಒಂಥರ ನಮಗೆ ಆ ಥರ ಜಗಳ ದೊಂಬಿ ಅಂದ್ರೇ ಸ್ವಲ್ಪ ಇಷ್ಟ ಆಗುತ್ತಲ್ವ. ನಾನು ಕೂಡ ಅದನ್ನೇ ನೋಡ್ತಿರ್ತೀನಿ. ನಮ್ಮ ಮನೆಯವರು ಇವಳದೊಂದು ಶುರುವಾಯಿತು ಅಂತ ಹೇಳ್ತಾರೆ.
ನಾನು ರಾತ್ರಿ ಏನು ನೋಡಲ್ಲ, ಬೆಳಗ್ಗೆ ಟೀ ಕುಡಿಬೇಕಿದ್ದರೆ ಹಾಕ್ಕೊಂಡು ನೋಡ್ತೀನಿ. ಆಮೇಲೆ ಮಧ್ಯಾಹ್ನ ನನ್ನ ಕೆಲಸ ಎಲ್ಲ ಆದಮೇಲೆ ಸಂಜೆ ಕಡೆ ನೋಡ್ತೀನಿ. ಅಂದರೆ ನಂದು ಎಡಿಟಿಂಗ್ ಎಲ್ಲ ಮುಗಿದ ಮೇಲೆ ನೋಡ್ತೀನಿ. ಯಾರ್ಯಾರೆಲ್ಲ ಬಿಗ್ ಬಾಸ್ ಫ್ಯಾನ್ ಇದ್ದೀರಾ ನನಗೆ ಕಮೆಂಟಲ್ಲಿ ತಿಳಿಸಿ, ಯಾರಿಗೆಲ್ಲ ಯಾರ್ಯಾರು ಇಷ್ಟ ಅನ್ನೋದನ್ನು ತಿಳಿಸಿ. ನನಗೂ ಕೂಡ ಕೇಳ್ತೀರಾ ಯಾರಿಷ್ಟ ಏನು ಅಂತ. ನಾನು ತುಂಬ ಏನು ಆ ಥರ ಇಷ್ಟಪಟ್ಟು ನೋಡ್ತೀನಿ ಅಷ್ಟೇ. ನಾನು ಯಾರಿಗೂ ಓಟು ಗೀಟು ಆ ಥರ ಏನೂ ಮಾಡೋದಿಲ್ಲ. ಚಿನ್ನಿ ಯಾರಿಗೋ ಮೊನ್ನೆ ಓಟ್ ಮಾಡಿದೆ, ನೀನು ಮಾಡು ಮಮ್ಮಿ ಅಂತ ಅಂದ್ಲು. ಅಷ್ಟೆಲ್ಲ ಏನು ನೋಡೋದಿಲ್ಲ ನಾನು. ನನಗೆ ಸ್ವಲ್ಪ ಟೈಮ್ ಪಾಸ್ ಆಗಬೇಕಲ್ವ, ಅದಕ್ಕೆ ನಾನು ಸೀರಿಯಲ್ ಗಿರಿಯಲ್ ಆ ಥರದ್ದು ನೋಡಲ್ಲ. ಇದೊಂದು ಬಿಗ್ ಬಾಸ್ ನಾನು ಸ್ವಲ್ಪ ಇಷ್ಟಪಟ್ಟು ನೋಡ್ತೀನಿ. ಆದರೆ ಓಟ್ ಗೀಟ ಏನೂ ನಾನು ಯಾರಿಗೂ ಮಾಡಿಲ್ಲ ಇಲ್ಲಿವರೆಗೂ.
ಚಿನ್ನಿ ಮೊನ್ನೆ ಮಾಡು ಅಂದಿದ್ಲು, ನಾನೇನು ಮಾಡೋಕ್ಕೂ ಹೋಗಿಲ್ಲ. ಹಾಗೆ ಕಡುಬನ್ನ ಕೂಡ ಕಟ್ಟಿ ಆಯಿತು. ಇವಾಗ ನಾನು ಅದನ್ನು ಕೂಡ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಈ ಕಡುಬು ಮಾಡಿದಾಗ ಏನಂದರೆ ಗ್ಯಾಸು ತುಂಬ ವೇಸ್ಟ್ ಆಗಿಬಿಡುತ್ತೆ. ಯಾಕಂದರೆ 1 ಗಂಟೆ ಹತ್ತತ್ರ ಬೇಯಿಸಬೇಕಾಗುತ್ತೆ, ಇಲ್ಲಾಂದರೆ ಕಡುಬು ಬೇಯಲ್ಲ. ಹಾಗಾಗಿ ಅದು ಬಾಳೆಲೆಯಲ್ಲಿ ಬೇರೆ ನಾವು ಸುತ್ತಿರ್ತೀವಲ್ವ, ಮತ್ತು ಹಿಟ್ಟು ಜಾಸ್ತಿ ಹಾಕಿರ್ತೀವಲ್ವ, ಹಾಗಾಗಿ ಒಲೆಲೆಲ್ಲ ಆದರೆ ಚೆನ್ನಾಗಿರುತ್ತೆ. ಹಾಗೆ ಈಗ ನನಗೆ ಅಂತ ಸ್ವಲ್ಪ ಕಾಯಿ ಚಟ್ನಿನೂ ಕೂಡ ನಾನು ಮಾಡ್ಕೊತಾ ಇದ್ದೀನಿ. ನೆಲ್ಲಿಕಾಯಿ ಜ್ಯೂಸನ್ನ ನಾನು ವಾರದಲ್ಲಿ ಒಂದು 3ರಿಂದ 4 ಸಲ ಕುಡಿತಾ ಇದ್ದೆ. ನಾನು ಮೊನ್ನೆ ಯಾವುದೋ ಒಂದು ವೀಡಿಯೋನ ನೋಡಿದೆ, ಎವ್ರಿ ಡೇ ಕೂಡ ಕುಡಿಬೇಕಂತೆ, ಕೂದಲು ಕೂಡ ಕಪ್ಪಾಗುತ್ತಂತೆ, ಸ್ಕಿನ್ಗೆ ಕೂಡ ತುಂಬ ಒಳ್ಳೆಯದಂತೆ. ನೆಲ್ಲಿಕಾಯಿ ಸಿಗದೇ ಇದ್ದಾಗ ನೀವು ಅದನ್ನು ಪೇಸ್ಟ್ ಮಾಡಿ ಫ್ರೀಝರಲ್ಲಿ ಇಟ್ಕೊಂಡು ಕೂಡ ಯೂಸ್ ಮಾಡ್ಬೋದು ಅಂತ ಹೇಳಿದ್ರು. ಹಾಗಾಗಿ ನಾನು ಆವಾಗಿಂದ ಸ್ವಲ್ಪ ನೆಲ್ಲಿಕಾಯಿ ಜ್ಯೂಸನ್ನ ಎವ್ರಿ ಡೇ ಕುಡಿಯೋಕ್ಕೆ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಮತ್ತು ಇವಾಗ ಆರಾಮಾಗಿ ಸಿಗುತ್ತೆ ಸೂಪರ್ ಮಾರ್ಕೆಟ್ಗಳಲ್ಲಿ. ಹಾಗೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಕಹಿ ಇದು ಹಾಗಲಕಾಯಿ ಜ್ಯೂಸನ್ನ ಮಾಡಿ ಕೊಡ್ತಾಯಿದ್ದೀನಿ. ಒಂದು ಸ್ವಲ್ಪ ಏಜ್ ಆದಮೇಲೆ ನಾವು ಕೂಡ ಹೆಲ್ತ್ ಕಾನ್ಷಿಯಸ್ ಆಗಬೇಕಾಗುತ್ತಲ್ವ, ಹಾಗಾಗಿ ಇದನ್ನೆಲ್ಲ ಇವರೇ ಕುಡಿಬೇಕು ಅವರೇ ಕುಡಿಬೇಕು ಅಂತ ಏನಿಲ್ಲ, ಎಲ್ಲರೂ ಕುಡೀರಿ, ತುಂಬ ಒಳ್ಳೆಯದು. ಒಂದು ಏಜ್ ಆದಮೇಲೆ ಸ್ವಲ್ಪ BP sugar ಅದರದ್ದೆಲ್ಲ ಸ್ವಲ್ಪ ಭಯ ಇರುತ್ತಲ್ವ, ಹಾಗಾಗಿ ಬರೋದಕ್ಕಿಂತ ಮುಂಚೆನೇ ನಾವು ಸ್ವಲ್ಪ ಪ್ರಿಕಾಷನ್ ತೊಗೊಂಡ್ರೆ ತುಂಬ ಒಳ್ಳೆಯದು ಅಂತ ಅಷ್ಟೇ. ನಾನು ಕೂಡ ಎವ್ರಿ ಡೇ ಮೆಂತೆ ನೀರು ಅದೆಲ್ಲದನ್ನು ಕುಡಿತಾ ತುಂಬ ವರ್ಷಗಳೇ ಆಗೋಯಿತು. ನನಗೆ ಮೊನ್ನೆ ಖುಷಿಯಾಗಿದೆ ಏನಂದರೆ, ಶುಗರ್ ಟೆಸ್ಟ್ ಮಾಡಿದಾಗ ಶುಗರ್ ಇರಲಿಲ್ವಲ್ಲ, ಅದೇ ಖುಷಿಯಾಗಿತ್ತು. ಒಂದು ಏಜ್ ಆದಮೇಲೆ ಗೊತ್ತಲ್ವ ಆರೋಗ್ಯ ಎಷ್ಟು ಮುಖ್ಯ ಅನ್ನೋದು ಆವಾಗಲೇ ಗೊತ್ತಾಗೋದು, ಏನಾದರೂ ಬಂದಾಗಲೇ ಗೊತ್ತಾಗೋದು. ಹಾಗಾಗಿ ಸ್ವಲ್ಪ ಮನೇಲಿ ಏನು ಸಿಗುತ್ತೋ ಅದರಲ್ಲೇ ಮನೆ ಮದ್ದು ಥರ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ನಾನೇನು ಇದ್ರ ಬಗ್ಗೆ ಎಲ್ಲ ಹೇಳೋದಕ್ಕೆ ಡಾಕ್ಟ್ರು ಅಲ್ಲ, ನನಗೇನು ಅಷ್ಟೊಂದು ಮಾಹಿತಿನೂ ಇಲ್ಲ. ನಾನು ಹೀಗೆ ಗೂಗಲಲ್ಲಿ ಅಥವಾ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದಾಗ ನೋಡ್ತೀನಲ್ವ, ಇದರಿಂದ ಎಫೆಕ್ಟು ಇಲ್ಲ, ಸೈಡ್ ಎಫೆಕ್ಟು ಇಲ್ಲ, ಇದೆಲ್ಲ ನ್ಯಾಚುರಲ್ ಆಗಿರೋದ್ರಿಂದ ನಾನು ಅದನ್ನು ಕೂಡ ಫಾಲೋ ಮಾಡ್ತೀನಿ ಅಷ್ಟೇ. ನಿಮಗೂ ನಾನು ಮಾಡಿ ಅಂತಲೇ ಹೇಳೋದಿಲ್ಲ, ನೀವು ಕೂಡ ನಿಮ್ಮ ಮನಸ್ಸಿಗೆ ಅನಿಸಿದ್ರೆ, ನನ್ನಲ್ಲಿ ಏನಾದರೂ ಕಲಿಬೇಕು ಅಂತ ಅನಿಸಿದ್ರೆ ಅದನ್ನು ನೋಡಿ ನೀವು ಕೂಡ ಫಾಲೋ ಮಾಡಿ ಅಂತ ಹೇಳ್ತೀನಿ ಅಷ್ಟೇ. ಯಾಕಂದರೆ ಕೊನೆಗೆ ಅದು ಬರುತ್ತೆ, ನೀವೇನು ಡಾಕ್ಟ್ರಾ ಹಾಗೆ ಹೀಗೆ ಅಂತೇಳಿ. ಅದಕ್ಕೆ ಒಂದೊಂದು ಸಲ ಹೆದರಿಕೆ ಆಗುತ್ತೆ. ಏನಾದರೂ ಹೇಳಬೇಕಿದ್ರೆ ನಾನು 10 ಸಲ ಯೋಚನೆ ಮಾಡಿ ವೀಡಿಯೋದಲ್ಲಿ ಹೇಳ್ತೀನಿ. ಆದರೂ ನಿಮ್ಮ ವೀಡಿಯೋದಲ್ಲಿ ಏನೂ ಇರಲ್ಲ, ಅದೇ ಅದೇ ಹೌದು, ಏನು ಮಾಡೋಕ್ಕಾಗುತ್ತೆ, ನನ್ನ ಲೈಫ್ ಹೇಗಿದೆ ಅದನ್ನೇ ತೋರಿಸ್ತೀನಿ, ಇಲ್ಲದೆ ಇರೋದನ್ನು ನಾನು ಏನು ತೋರಿಸ್ಲಿ ಅಲ್ವಾ. ದಿನ ನನ್ನ ಜೀವನದಲ್ಲಿ ಏನು ನಡೆಯುತ್ತೆ ಅನ್ನೋದನ್ನು ತೋರಿಸ್ತೀನಿ ಅಷ್ಟೇ, ನಡೀದೇ ಇರೋದನ್ನು ನಾನು ಎಲ್ಲಿಂದ ತೋರಿಸ್ಲಿ ಅಲ್ವಾ. ನೀವು ಕೂಡ ಅರ್ಥ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು.
ದಯವಿಟ್ಟು ಆ ಥರ ನೆಗೆಟಿವ್ ಕಮೆಂಟ್ ಹಾಕಬೇಕಿದ್ರೆ ಸ್ವಲ್ಪ ಯೋಚನೆ ಮಾಡಿ ಹಾಕಿದ್ರೆ ನನಗೂ ಒಳ್ಳೆಯದಾಗುತ್ತೆ. ನೀವು ಅಟ್ಲೀಸ್ಟ್ ಮೋಟಿವೇಟ್ ಮಾಡದಿದ್ರು ನನ್ನನ್ನು ಡಿಮೋಟಿವೇಟ್ ಅಂತೂ ಮಾಡಬೇಡಿ. ನಂಗೆ ಅದೊಂದು ಸ್ವಲ್ಪ ಬೇಜಾರು ಅನಿಸುತ್ತೆ. ನಂಗೆ ನಿಜ ಇವತ್ತೊಂಥರ ಒಂದು ನೆಗೆಟಿವ್ ಕಮೆಂಟ್ ಓದಿ ನನಗೆ ಇವತ್ತು ವೀಡಿಯೋ ಎಡಿಟ್ ಮಾಡಬೇಕಿದ್ರೆ 10 ಸಲ ಯೋಚನೆ ಮಾಡ್ತಾಯಿದ್ದೆ, ಹೆಂಗೆ ವೀಡಿಯೋ ಎಡಿಟ್ ಮಾಡಲಿ, ಏನು ಎತ್ತ ಅಂತ. ಯಾಕಂದರೆ ನಾವು ಮನಸ್ಸಲ್ಲಿ ಏನೋ ಒಂದು ಇಟ್ಕೊಂಡು ವೀಡಿಯೋನ ಮಾಡಿರ್ತೀವಿ. ನೀವು ಯಾರಾದರೂ ಆ ಥರ ಒಂದು ನೆಗೆಟಿವ್ ಕಮೆಂಟ್ ಓದಿದಾಗ ನಮ್ಗೆ ಎಷ್ಟು ಪ್ರಭಾವ ಬೀರುತ್ತೆ ಗೊತ್ತಾ? ಅದು ನಿಮಗೆ ಗೊತ್ತಾಗಲ್ಲ, ನಮಗೆ ತುಂಬ ಅನಿಸುತ್ತೆ ಅದು. ನಾನು ಇನ್ನೊಂದು ದಿನ ಹೇಳ್ತೀನಿ ಅದು ಏನು ಎತ್ತ ಅನ್ನೋದನ್ನು. ಏನು ನಾನು ಏನು ಕೆಲಸ ಮಾಡ್ದೇ ಹಾಗೆ ಮನೇಲಿ ಮನೆ ಕೆಲಸ ಮಾಡ್ಕೊಂಡಿರೋದಕ್ಕಿಂತನೂ ಅಟ್ಲೀಸ್ಟ್ ಒಂದು ಯೂಟ್ಯೂಬ್ನ ರನ್ ಮಾಡ್ತಾ ಇದ್ದೀನಲ್ವ, ನೀವು ಅದಕ್ಕೂ ಕೂಡ ಖುಷಿ ಪಡಬೇಕಾಗುತ್ತೆ. ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು. ನನಗೆ ಬೇರೆ ಥರ ಕಂಟೆಂಟೆಲ್ಲ ಕೊಡೋಕ್ಕೆ ಬರೋದಿಲ್ಲ. ನಾನು ಪ್ರತಿ ಸಲನೂ ಹೇಳ್ತೀನಿ, ನನ್ನ ಕಂಟೆಂಟ್ ಇಷ್ಟ ಆಗಿಲ್ಲ ಅಂದರೆ ದಯವಿಟ್ಟು ವೀಡಿಯೋನ ನೋಡಬೇಡಿ ಅಂತಲೇ ಹೇಳ್ತಾ ಇದ್ದೀನಿ. ಆದರೂ ಕೂಡ ಯಾಕೆ ಬಂದು ನೋಡ್ತಾರೋ ಏನೋ ನನಗೂ ಗೊತ್ತಿಲ್ಲ. ನಿನ್ನೆ ನಮ್ಮ ಮನೆಯವರು ಬರಬೇಕಿದ್ರೆ ಪಾಲಕ್ ಸೊಪ್ಪು ಹಾಗೆಯೇ ಬಸಳೆ ಸೊಪ್ಪನ್ನ ತಂದಿದ್ದರು. ಇದು ಕಾಕಿ ಸೊಪ್ಪಿದು, ಇದನ್ನು ಕೂಡ ನಾನು ಸಾಂಬಾರಿಗೆ ಆಗುತ್ತೆ ಅಂತಲೇ ಬಿಟ್ಕೊಂಡಿದ್ದೆ. ಅದರದ್ದು ಸಾಸಿವೆ ಕೂಡ ಮಾಡ್ತಾರೆ. ನಂಗೆ ಅದು ಅಷ್ಟು ಇಷ್ಟ ಆಗೋದಿಲ್ಲ. ಅದನ್ನು ಕ್ಲೀನಾಗಿ ನಾನು ಒಂದು ಸಲ ಯೂಟ್ಯೂಬಲ್ಲಿ ನೋಡಿ ಮಾಡಿ ನಾನು ಒಂದು ಸಲ ಮಾಡಿದ್ದೆ, ನಂಗೆ ಯಾಕೋ ಅದು ಅಷ್ಟು ಇಷ್ಟ ಆಗಿರಲಿಲ್ಲ. ಹಾಗಾಗಿ ಸಾಂಬಾರಿಗೆ ಹಾಕೋಣ ಅಂತ ಇವತ್ತು ಸಾಂಬಾರಿಗೆ ಹಾಕಿದೆ. ಪಾಲಕ್ ಸೊಪ್ಪು ಮತ್ತು ಹರವೆ ಸೊಪ್ಪನ್ನ ತಂದಿದ್ದರು. ಹರವೆ ಸೊಪ್ಪು ನಾನು ಇಡ್ಲಿಗೆ ಸಾಂಬಾರು ಮಾಡ್ತಾ ಹಾಕ್ತೀನಿ. ನನಗೆ ಅನ್ನಕ್ಕೆ ಸಾಂಬಾರು ಅಷ್ಟು ಇಷ್ಟ ಆಗಲ್ಲ, ಅದು ಸ್ವಲ್ಪ ಲೋಳೆ ಥರ ಅನಿಸುತ್ತೆ. ಹಾಗಾಗಿ ಅದರಲ್ಲಿ ನಾನು ಪಲ್ಯ ಮಾಡ್ತೀನಿ ಒಂದಿನ, ರೊಟ್ಟಿಗೆ ಎಲ್ಲ ಕಾಳುಗಳು ಹಾಕಿ ಪುಂಡಿ ಸೊಪ್ಪನ್ನ ಮಾಡ್ತೀನಿ. ಹಾಗೆ ಪಪ್ಪಾಯ ಕೂಡ ತಂದಿದ್ರು ಒಂದು 2-3 ದಿನದ ಹಿಂದೆ, ಅದು ಕೂಡ ಹಣ್ಣಾಗಿತ್ತು. ಅದನ್ನು ಕೂಡ ನಾನು ಬೆಳಗ್ಗೆನೇ ಹೆಚ್ಚಿ ಇಡ್ತೀನಿ. ಅವರು ತಿಂಡಿ ತಿಂದರೆ ಸ್ವಲ್ಪ ಪಪ್ಪಾಯ ತಿಂತಾರೆ. ನಾನು ಕೂಡ ಅಷ್ಟೇ, ಸ್ನಾನ ಮಾಡಿ ಬಂದವಳು ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ ನಂಗೆ ಯೂಶ್ವಲಿ, ಆವಾಗ ಪಪ್ಪಾಯ ತಿಂತೀನಿ. ನಾನು ಉಪ್ಪಿಟ್ಟಿಗೆ ಅಂತ ರವೆ ಮಾಡ್ಕೊಳ್ಳೋದೇ ಇಲ್ಲ. ಈ ಥರ ಕಡುಬು ಮಾಡಿದಾಗೆಲ್ಲ ರವೆ ಉಳಿಯುತ್ತಲ್ವ, ಆ ರವೆನೇ ಹುರಿದು ಹುರಿದು ಒಂದು ಬಾಕ್ಸಷ್ಟು ಮಾಡಿ ಇಟ್ಕೊಂಡಿದ್ದೀನಿ. ಗೋಧಿ ರವೆನೇ ಹೆಚ್ಚಾಗಿ ನಾನೀಗ ಉಪ್ಪಿಟ್ಟಿಗೆ ಯೂಸ್ ಮಾಡೋದ್ರಿಂದ ಅಕ್ಕಿ ರವೆ ಹಾಗೇ ಇರುತ್ತೆ. ಒಂದೊಂದು ಸಲ ಅಕ್ಕಿ ರವೆ ಗೋಧಿ ರವೆ ಎರಡೂ ಮಿಕ್ಸ್ ಮಾಡಿ ಮಾಡ್ತೀನಿ. ಹಾಗೆ ನಮ್ಮನೆಯವ್ರು ಬರಬೇಕಿದ್ರೆ ಕರಿಬೇವು ಕೂಡ ಖಾಲಿಯಾಗಿತ್ತು, ತಂದಿದ್ದರು, ಚೆನ್ನಾಗಿತ್ತು. ಒಂದೊಂದು ಸಲ ಏನಂದರೆ ಸಂಜೆ ತಂದಾಗ ನನಗೆ ಅದನ್ನು ಸೋಸಿ ಎಲ್ಲ ರೆಡಿ ಮಾಡೋಕ್ಕೆ ಇಷ್ಟ ಆಗೋದೇ ಇಲ್ಲ. ಸಂಜೆ ಟೈಮು ನನಗೊಂಥರ ಮೀ ಟೈಮ್ ಅಂತ ಇರುತ್ತಲ್ವ, ಹಾಗಾಗಿ ಬೆಳಗ್ಗೆ ತಂದಾಗ ಮಾತ್ರ ತಕ್ಷಣ ಅದನ್ನೆಲ್ಲ ಕ್ಲೀನ್ ಮಾಡಿ ಈ ಥರ ಬಾಕ್ಸಿಗೆ ಹಾಕಿ ಇಟ್ಕೊತೀನಿ. ನಮ್ಮ ಹೆಣ್ಮಕ್ಳು ನೋಡಿ ಏನನ್ನೂ ಎಸೆಯೋದೇ ಇಲ್ಲ. ಐಸ್ ಕ್ರೀಮ್ ಬಾಕ್ಸ್ ಕೂಡ ನಾನು ಹಾಗೆ ಇಟ್ಕೊಂಡು, ಎಲ್ಲರೂ ಅಷ್ಟೇ ಕೊತ್ತಂಬರಿ ಸೊಪ್ಪು ಹಸಿಮೆಣಸು ಆ ಥರದ್ದೆಲ್ಲ ಹಾಕೋಕ್ಕೆ ಅದು ಚೆನ್ನಾಗಾಗುತ್ತೆ.
ಅದಿಷ್ಟು ಆಯಿತು. ಈಗ ಡೈನಿಂಗ್ ಟೇಬಲ್ ಒರೆಸ್ತಾ ಇದ್ದೀನಿ. ಹೆಣ್ಮಕ್ಳಿಗೆ ಮತ್ತು ಏನು ಕೆಲಸ ಇರುತ್ತೆ ಅಲ್ವಾ ಮನೆಯಲ್ಲಿ, ದಿನ ಇದೇ ಕೆಲಸ ಅಲ್ವಾ, ಇದನ್ನೇ ನಾವು ತೋರಿಸ್ಬೇಕಾಗುತ್ತೆ. ಇದು ಬಿಟ್ಟು ನಾನು ಇನ್ನೇನು ತೋರಿಸ್ಲಿ ಅಲ್ವಾ, ಬೇರೆ ಏನು ನನ್ನ ಜೀವನದಲ್ಲಿ ಏನು ಏನಾದ್ರು ಹೊರಗಡೆ ಹೋದಾಗ ಅದನ್ನು ತೋರಿಸ್ತೀನಿ, ಶಾಪಿಂಗ್ ಹೋದಾಗ ಶಾಪಿಂಗ್ ಏನು ಮಾಡಿದ್ದೀನಿ ಅನ್ನೋದನ್ನು ತೋರಿಸಲ್ಲ, ಹೋಗಿರೋದನ್ನು ತೋರಿಸ್ತೀನಿ ಅಷ್ಟೇ. ಯಾಕಂದರೆ ಶಾಪಿಂಗ್ ಮಾಡಿದಾಗಲೂ ಕೂಡ ಏನಾದರೂ ಒಂದು ಕಮೆಂಟ್ ಬರುತ್ತೆ, ನಾವೇನೋ ಖುಷಿಯಿಂದ ತೊಗೊಂಡಿರ್ತೀವಿ, ನೀವು ನೆಗೆಟಿವ್ ಕಮೆಂಟ್ ಹಾಕಿದಾಗ ನಮ್ಗೆ ಅದು ಬೇಜಾರಾಗುತ್ತೆ. ಹಾಗಾಗಿ ನಾನು ಯಾವುದನ್ನು ಶಾಪಿಂಗ್ ಮಾಡಿರೋದನ್ನು ನಾನು ಏನೇನು ಮಾಡಿದ್ದೀನಿ ಅನ್ನೋದನ್ನು ನಾನು ತೋರಿಸೋದೇ ಇಲ್ಲ. ನಾನು ವೀಡಿಯೋದಲ್ಲೂ ಒಂದೊಂದು ಸಲ ಹೇಳೋದಿಲ್ಲ, ಕೆಲವೊಬ್ಬರೆಲ್ಲ ಗುರುತು ಹಿಡಿದು ಅದನ್ನು ಹೇಳ್ತಾರೆ ಕೂಡ, ಆವಾಗಲೂ ನಾನು ಅದಕ್ಕೂ ಏನೂ ರಿಪ್ಲೈನೂ ಕೂಡ ಮಾಡೋದಿಲ್ಲ. ಒಂದೊಂದು ಸಲ ನಮ್ಮನ್ನು ನಮ್ಮ ಪಾಡಿಗೆ ಬಿಟ್ಬಿಡಿ ಅಂತ ಹೇಳಬೇಕು ಅಂತ ಅನಿಸುತ್ತೆ, ಹೇಳ್ತಾ ಇದ್ದೀನಿ ಕೂಡ. ನಮಗೆ ಹೆಂಗೆ ಬರುತ್ತೋ ಹಂಗೆ ನಾನು ಮಾಡ್ಕೊಂಡು ಹೋಗ್ತೀನಿ. ನಂಗೆ ಒಬ್ಬರು ನೋಡಿದ್ರು ಸಾಕು ಇಷ್ಟಪಟ್ಟು, ನನ್ನನ್ನು ಇಷ್ಟಪಡೋರು ನೋಡಿದ್ರೆ ನಂಗೆ ಅಷ್ಟೇ ಸಾಕು. ನೀವು ನಿಮ್ಮಂಥ ಇಷ್ಟಪಡದೇ ಇರೋರು ನೋಡದೇ ಇದ್ದರೂ ನಡೆಯುತ್ತೆ ಅಷ್ಟೇ, ಮತ್ತಿನ್ನೇನು ಹೇಳೋದು ಅಲ್ವಾ. ಹಾಗೆಯೇ ಕೆನೆ ಕೂಡ ಸುಮಾರಿತ್ತು, ಅದನ್ನು ಕೂಡ ಇವತ್ತು ಅತ್ಲಾಗೆ ಮಜ್ಜಿಗೆ ಕಡ್ದು ಬಿಡೋಣ ಅಂತ ಮಜ್ಜಿಗೆ ಕಡ್ದೆ ನೋಡಿ, ಇಷ್ಟೊಂದು ಬೆಣ್ಣೆ ಬಂದಿದೆ. ಹಾಗೆಯೇ ದೇವ್ರ ದೀಪಕ್ಕೆ ತುಪ್ಪ ಕೂಡ ಇರಲಿಲ್ಲ, ಅಂದರೆ ನಾನು ದಿನ ತುಪ್ಪ ದೀಪ ಹಚ್ತೀನಲ್ವ, ಅದಕ್ಕೆ ಅದನ್ನು ಕೂಡ ಕಾಯಿಸಬೇಕು. ಕೊನೆ ಕಾಯಿಸ್ತೀನಿ, ನೆಲ ಎಲ್ಲ ಒರೆಸಿ ಆದ ನಂತರ ಕಾಯೋಕ್ಕಿಟ್ಟರೆ ಸರಿಯಾಗುತ್ತೆ. ದೇವ್ರ ದೀಪಕ್ಕೆ ತುಪ್ಪನ ಕಾಯಿಸ್ಬೇಕಿದ್ರೆ ಉಪ್ಪನ್ನ ಹಾಕಬಾರ್ದಂತೆ. ನಾನು ಹೀಗೆ ವಿಡಿಯೋ ನೋಡಿ ಕಲ್ತಿರೋದು. ಆವಾಗಿಂದ ನಾನು ಕೂಡ ದೇವ್ರ ದೀಪಕ್ಕೆ ತುಪ್ಪನ ಕಾಯಿಸ್ಬೇಕಿದ್ರೆ ಹಾಕೋದಿಲ್ಲ. ಕೆಲವೊಬ್ಬರು ತುಪ್ಪದ ಬತ್ತಿ ಮಾಡಿಬಿಟ್ಟು ತುಪ್ಪನ ಕಾಯಿಸಿ ಅದಕ್ಕೆ ಹಾಕಿ ದೀಪನ ಹಚ್ತಾರೆ. ನಾನು ಹಾಗೆ ಒಂದು ಬಾಕ್ಸಿಗೆ ಹೊಯ್ದು ಇಟ್ಕೊತೀನಿ ತುಪ್ಪನ. ನಂಗೆ ಅದೊಂದು ಅಷ್ಟು ತುಪ್ಪ ಕಾಯಿಸಿದ್ರೆ ಒಂದು ವಾರ ಇಲ್ಲ 8-10 ದಿನಕ್ಕಾಗಷ್ಟು ಆಗುತ್ತೆ. ಅದಾದ ನಂತರ ಮತ್ತೆ ನಾನು ಬೆಣ್ಣೆ ಕಡ್ದಾಗ ತುಪ್ಪನ ಮಾಡ್ಕೊತೀನಿ. ಅಮ್ಮಂಗೆ ಹೇಳಿದಾಗ ಅವರಿಗೆ ಮರ್ತೋಗ್ಬಿಡುತ್ತೆ, ಹಾಗಾಗಿ ಅವರು ಉಪ್ಪು ಹಾಕಿಬಿಟ್ಟಿರ್ತಾರೆ. ಹಾಗಾಗಿ ಯೂಶ್ವಲಿ ನಾನು ದೇವ್ರ ದೀಪಕ್ಕೆ ನಾನು ಮನೆಯಲ್ಲಿ ಮಾಡೋ ತುಪ್ಪನೇ ಉಪಯೋಗಿಸ್ತೀನಿ. ನಮ್ದು ಎಷ್ಟೇ ಕೆಲಸ ಇದ್ರೂ ಯೂಟ್ಯೂಬ್ ಕೂಡ ಒಂದು ಕೆಲಸನೇ ಅಲ್ವಾ. ನನಗೆ ಕೆಲಸ ಅಲ್ಲ, ನಾನು ನಿಜವಾಗ್ಲೂ ಅದನ್ನು ಇಷ್ಟಪಟ್ಟು ಮಾಡೋ ಅಂಥ ಕೆಲಸ ಅದು. 10:30 ಆಗಿತ್ತು, ಹಾಗಾಗಿ ವಿಡಿಯೋ ಕೂಡ ಅಪ್ಲೋಡ್ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಕೆಲವೊಂದು ಸಲ ತಮ್ನೇಲ್ ಮಾಡ್ಕೊಂಡಿರಲ್ಲ, ಹಿಂದಿನ ದಿನ ಒಂದೊಂದು ಸಲ ಬೇಜಾರಾಗಿರುತ್ತೆ ಅಲ್ವಾ, ಆವಾಗ ನನ್ನ ತಮ್ನೇಲು ಅಥವಾ ಯೂಟ್ಯೂಬ್ದೇನು ಕೆಲಸ ಮಾಡ್ಕೊಂಡಿರಲ್ಲ. ಬೆಳಗ್ಗೆ 10:30ಗೆ ಮಾಡಿಕೊಂಡು 10:45 ಆಗುತ್ತೆ ನಾನು ವಿಡಿಯೋ ಇವಾಗ ಅಪ್ಲೋಡ್ ಮಾಡೋದು. ಇವತ್ತು ನಾನು ಬೆಡ್ ಕೂಡ ಕ್ಲೀನ್ ಮಾಡಿರಲಿಲ್ಲ ಬೆಳಗ್ಗೆ, ಈಗ ಬೆಡ್ಡನ್ನು ಕೂಡ ಕ್ಲೀನ್ ಮಾಡಬೇಕು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಹೊರಟರು ಊರಿಗೆ, ತಿಂಡಿ ಎಲ್ಲ ತಿಂದು.
ಓಯ್.
ಅವರು ಸುಮಾರು ಹೊತ್ತು ಇದ್ದರು, ಅವರು ಕೂಡ ಈಗ ಹೋದರು. ಹಾಗೆ ನನ್ನ ವೀಡಿಯೋ ಕೂಡ ಅಪ್ಲೋಡ್ ಆಯಿತು. ಒಂದಷ್ಟು ಬಟ್ಟೆಗಳಿತ್ತು, ಅದನ್ನು ಕೂಡ ತೊಗೊಬಂದು ಹಾಕಿದೆ. ಹಾಗೆಯೇ ಅವತ್ತು ಶಿವಮೊಗ್ಗ ಹೋದಾಗ ಈ ಬೆಡ್ಶೀಟ್ ತೊಗೊಂಡು ಬಂದಿದ್ದೆ. ನಂಗೆ ಅದೇನು ಇದು ಬೆಡ್ಶೀಟ್ ಅಷ್ಟೊಂದು ಇಷ್ಟ ಆಗಲಿಲ್ಲ.
ಸ್ಪಾರಲ್ಲಿ ತೊಗೊಂಡು ಬಂದಿದ್ದೆ. 500 ರುಪೀಸ್ ಏನೋ. ನಮ್ಮ ಬೆಡ್ಡಿಗೆ ಸ್ವಲ್ಪ ಸಣ್ಣ ಆಯಿತು ನನಗೆ, ಮತ್ತು ಆ ಕಲರ್ ಕೂಡ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ನಾನು ಯೂಶ್ವಲಿ ಈ ಥರ ಲೈಟ್ ಕಲರ್ ತೊಗೊಳ್ಳೋದಿಲ್ಲ. ಅವತ್ತು ಏನಾಯಿತೋ ಏನೋ ಗೊತ್ತಿಲ್ಲ, ಚಿನ್ನಿ ಹೇಳಿದ್ಲು ಬೇಡ ಮಮ್ಮಿ ತೊಗೋಬೇಡ ಅಂತ ಹೇಳಿದ್ಲು. ಆದರೆ ನನಗೆ ಕಾಟನ್ ಆಗಿತ್ತು, ಹಾಗಾಗಿ ಅದನ್ನು ನಾನು ತೊಗೊಂಡು ಬಂದೆ. ನನಗೇನು ಅಷ್ಟೊಂದು ಅದು ಇಷ್ಟ ಆಗಲಿಲ್ಲ. ಏನೋ ಒಂದು ಸಲ ಹಾಸ್ತೀನಿ ಅಷ್ಟೇ. ಚಿನ್ನಿ ರೂಮಿಗೆ ಅದು ಸರಿಯಾಗುತ್ತೆ, ಯಾಕಂದರೆ ನಾವು ಆ ರೂಮಿಗೆ ಇನ್ನೂ ಬೆಡ್ ಗಿಡ್ ಆ ಥರದ್ದೇನೂ ಹಾಕ್ಸಿಲ್ಲ. ಹಾಗಾಗಿ ಬೆಡ್ ಬಂದರೆ ಅದು ಕೂಡ ಸಣ್ಣದಾಗುತ್ತೆ. ನಮ್ಮದು ಬೆಡ್ಡು ತುಂಬ ದೊಡ್ಡದಿರೋದ್ರಿಂದ ನಮಗೆ ಸ್ವಲ್ಪ ಬೆಡ್ಶೀಟ್ ತುಂಬ ದೊಡ್ಡದಿದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿರೋ ಬೆಡ್ಶೀಟ್ ಆದರೆ ಮಾತ್ರ ಚೂರು ನಮ್ಮ ಬೆಡ್ಡಿಗೆ ಫುಲ್ ಹಿಡಿಯುತ್ತೆ, ಇಲ್ಲಾಂದರೆ ಹಿಡಿಯೋದಿಲ್ಲ. ಬಾಂಬೆ ಡೈಯಿಂಗ್ ಆ ಥರದ್ದಾದರೆ ಮಾತ್ರ ಹಿಡಿಯುತ್ತೆ, ಇಲ್ಲಾಂದರೆ ನಮಗೆ ಬೆಡ್ಶೀಟ್ ತುಂಬ ಸಣ್ಣ ಆಗಿಬಿಡುತ್ತೆ. ಹಾಗೆ ಸ್ವಲ್ಪ ಸ್ಕಿನ್ ಕೇರ್ ಮಾಡೋಣ ಅಂತ ತುಂಬ ದಿನದ ನಂತರ ಸ್ಕಿನ್ ಕೇರ್ ಮಾಡ್ತಾಯಿದ್ದೀನಿ. ಚಿನ್ನಿ ಬಂದಾಗ ಅವಳು ಮಾಡ್ಕೊಂಡಾಗ ನಂಗೆ ಒಂಚೂರು ಕೊಡ್ತಾಳೆ. ಅವಳು ಪಪ್ಪಾಯ ಹೆಚ್ಚಿದ್ದೆ ಅಲ್ಲ, ಪಪ್ಪಾಯನೇ ಹಚ್ತಾಯಿದ್ಲು. ನಾನು ಇದನ್ನು ನಿನ್ನೆ ವೀಡಿಯೋನ ನೋಡಿದ್ದೆ. ಇದೊಂಥರ ನ್ಯಾಚುರಲ್ ಸ್ಕ್ರಬ್ ಥರ ಆಗುತ್ತೆ. ಮತ್ತು ಕಾಫಿ ಪುಡಿ ಹಚ್ಚೋದ್ರಿಂದ ಒಂಥರ ಇನ್ಸ್ಟೆಂಟ್ ಗ್ಲೋ ಕೂಡ ಬರುತ್ತೆ ಅಂತ ಹೇಳಿದರು. ಹಾಗಾಗಿ ನಾನು ಕೂಡ ಅದನ್ನು ಇವತ್ತು ಒಂದೇ ದಿನ ಟ್ರೈ ಮಾಡಿದ್ದು. ಹಾಗಾಗಿ ನನಗೇನು ಅಂಥ ರಿಸಲ್ಟ್ ಅಂತ ಬರಲಿಲ್ಲ. ಒಂದು ತಿಂಗಳ ತನಕ ಮಾಡಿದ್ರೆ ವಾರದಲ್ಲಿ ಒಂದು 2 ದಿನ ಬರುತ್ತೆ. ನೀವು ಮಾಡಿ, ಬರುತ್ತೆ ಖಂಡಿತ. ನನಗೆ ನೆನಪಾದಾಗ ಒಂದು ಸಲ ಈ ಥರ ಮಾಡ್ಕೊತೀನಿ. ಇಲ್ಲ ಚಿನ್ನಿ ಬಂದಾಗ ಅವಳು ಮಾಡ್ಕೊಂಡಾಗ ನನಗೊಂಚೂರು ಸುಣ್ಣ ಬಣ್ಣ ಹಚ್ತಾಳೆ ಅಷ್ಟೇ. ಇವತ್ತು ಟೈಮ್ ಇತ್ತಲ್ವ, ಹಾಗಾಗಿ ನಾನು ಕೂಡ ಮಾಡ್ತಾಯಿದ್ದೀನಿ. ಕೆಲಸ ಬೇಗ ಆಯಿತು ಹಾಗಾಗಿ. ನಾನು ಕಾಕಿ ಸೊಪ್ಪು ಹಾಕಿದ್ದೆ ಅಲ್ಲ, ಅದೊಂಥರ ಬೆಂದಾಗ ಒಂಥರ ಬೇರೆ ಥರ ವಾಸನೆ ಬರ್ತಾ ಇತ್ತು. ನನಗೆ ಅದು ಯಾಕೋ ಅಷ್ಟಿಷ್ಟ ಆಗಲಿಲ್ಲ ಕಾಕಿ ಸೊಪ್ಪು ಹಾಕಿದ್ದಕ್ಕೆ. ಆದರೆ ಟೇಸ್ಟಲ್ಲೇನೂ ಬದಲಾವಣೆ ಆಗಲಿಲ್ಲ. ಕಾಕಿ ಸೊಪ್ಪಲ್ಲಿ ಸಾಸಿವೆ ಒಂದೇ ಅಲ್ಲ, ಆಮೇಲೆ ಅದರಲ್ಲಿ ಹಸಿ ಕೂಡ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ ಅಂತ ನಾನು ಆಮೇಲೆ ಯಾಕೋ ಟ್ರೈ ಮಾಡಬೇಕು ಅಂತ ನನಗೆ ಅನ್ನಿಸ್ಲಿಲ್ಲ. ಹಾಗಾಗಿ ನಾನು ಆಮೇಲೆ ಮಾಡಲಿಲ್ಲ. ಹಾಗೆಯೇ ನಮ್ಮ ಮನೆಯವರು ಸಾಗರ ಹೋಗಿದ್ದರು, ಬರಬೇಕಿದ್ರೆ ಹಣ್ಣನ್ನು ತೊಗೊಂಡು ಬಂದಿದ್ದರು. ಇದಕ್ಕೆ ನಾವು ಕೆಕ್ರಲಹಣ್ಣು ಅಂತ ಹೇಳ್ತೀವಿ, ಇಬ್ಳದ ಹಣ್ಣು ಅಂತ ಕೂಡ ಹೇಳ್ತಾರೆ. ಇದನ್ನು ಕೂಡ ಹೆಚ್ಚಿ ನಾನು ಹಾಗೆ ಇದನ್ನು ಇಡ್ತೀನಿ. ಊಟ ಆದಮೇಲೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಬೆಲ್ಲ ಮತ್ತು ಹಾಲು ಹಾಕ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆ ನಂದೆಲ್ಲ ಕೆಲಸ ಆಯಿತು. ಪಪ್ಪಾಯ ಹೆಚ್ಚಿಟ್ಟಿದ್ದೆಲ್ಲ ಅದನ್ನು ಇವಾಗ ತಿಂತೀನಿ. ಇದನ್ನು ಕೂಡ ಮುಖಕ್ಕೆ ಹಚ್ಚೋದ್ರಿಂದ ಮುಖ ಗ್ಲೋ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಅದೆಲ್ಲ ರೆಗ್ಯುಲರಾಗಿ ಮಾಡಿದ್ರೆ ಪರವಾಗಿಲ್ಲ, ನಾವು ನೆನಪಾದಾಗ ಒಂದೊಂದು ಸಲ ಮಾಡಿದ್ರೆ ಏನೂ ಗೊತ್ತಾಗೋದಿಲ್ಲ ಎಫೆಕ್ಟ್ ಹೆಂಗಿರುತ್ತೆ ಅನ್ನೋದು. ಹಾಗೆ ನಮ್ಮ ಮನೆಯವರು ಬರಬೇಕಿದ್ರೆ ಸ್ವಲ್ಪ ಪಕೋಡನ ತೊಗೊಂಡು ಬಂದಿದ್ದರು. ನನಗೆ ಯಾಕೋ ಗೊತ್ತಿಲ್ಲ, ಆ ಸಾಂಬಾರು ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಆಮೇಲೆ ಅನ್ನಿಸ್ತು ನನಗೆ ಹಾಕಬಾರ್ದಾಗಿತ್ತು ಅಂತ.
ಆದರೂ ಊಟ ಮಾಡಿದೆ. ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ ನಾನು, ಯಾಕೋ ಮುದ್ದೆ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಪಕೋಡ ತಂದಿದ್ರಲ್ವ, ಹಾಗಾಗಿ ಅನ್ನ ಸಾರನ್ನೇ ಊಟ ಮಾಡೋಣ ಅಂತ ಅನ್ನ ಸಾರು ಹಾಗೆ ಸೌತೆಕಾಯಿ ಒಂದು ಒಳ್ಳೆ ಮಿಡಿ ಉಪ್ಪಿನಕಾಯಿ ಹಾಕ್ಕೊಂಡು ಈಗ ಊಟ ಮಾಡಿ ಕೂಡ ಆಯಿತು. ಟೈಮ್ ನೋಡ್ಬೋದು, 1:45 ಆಗಿದೆ. ನಾನು ಇಬ್ಳದಣ್ಣು ಹಾಗೆಯೇ ಸ್ವಲ್ಪ ಹಾಲು ಬೆಲ್ಲ ಹಾಕ್ಕೊಂಡು ತಿಂತಾಯಿದ್ದೀನಿ. ಹಾಗೆಯೇ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.